ಸ್ನೇಹಿತರೆ, ನಾನಿವತ್ತು ಕೈತೋಟದಲ್ಲಿ ಬೆಳೆದಂತಹ ತೊಂಡೆಕಾಯಿಯಿಂದ ರುಚಿಕರವಾದ ಸಿಹಿ ಪಳದ್ಯವನ್ನು ಹವ್ಯಕರು ಯಾವ ರೀತಿ ಮಾಡ್ತಾರೆ ಅನ್ನೋದನ್ನು ನೋಡೋಣ ಬನ್ನಿ. ಇದು ಮೈಸೂರಿನ ಮಗಳ ಮನೆಯಲ್ಲಿ ಬೆಳೆದಂತಹ ತೊಂಡೆ ಬಳ್ಳಿ. ಮೇಲ್ಗಡೆ ಚಪ್ಪರದಲ್ಲಿ ಈ ರೀತಿಯಾಗಿ ಹಬ್ಬಿ ಅಲ್ಲಲ್ಲಿ ಒಂದೊಂದು ಕಾಯಿಗಳಿದ್ದದ್ದನ್ನು ತಗೊಬಂದಿದ್ದೆ. ನೋಡಿ, ಈ ತೊಂಡೆಕಾಯಿಯನ್ನು ಜಜ್ಜಿ ಪಳದ್ಯ ಮಾಡುವ ವಿಧಾನವನ್ನು ತೋರಿಸ್ತೀನಿ. ಇದು ಹೆಚ್ಚಾಗಿ ಸಿದ್ದಾಪುರ ಕಡೆಗಳಲ್ಲಿ ಹವ್ಯಕರ ಮನೆಯಲ್ಲಿ ಮಾಡೇ ಮಾಡ್ತಾರೆ. ಸಿಹಿ ಸಿಹಿಯಾಗಿರುವಂತಹ ಈ ತೊಂಡೆಕಾಯಿ ಪಳದ್ಯವಂತವು ತುಂಬ ರುಚಿಯಾಗಿರುತ್ತದೆ. ನೀವು ಒಮ್ಮೆ ಮಾಡಿ ನೋಡಿ. ಈ ಜಜ್ಜಿದ ಹುಳಿಯನ್ನು ಮಾಡೋದು ಹೇಗೆ ಅಂತ ಹಿಂದಿನ ವಿಡಿಯೋಗಳಲ್ಲಿ ತೋರಿಸಿದ್ದೆ. ಎಳೆಯ ತೊಂಡೆಕಾಯಿ ಆದ್ರಂತೂ ತುಂಬ ರುಚಿಯಾಗಿರುತ್ತದೆ. ಒಂದು ವೇಳೆ ಸ್ವಲ್ಪ ಬಲಿತದ್ದಾದರೆ ಅದನ್ನು ತೆಗೆದಿಟ್ಟು ಬೇರೆ ಗೊಜ್ಜು ಇತ್ಯಾದಿಗಳಲ್ಲಿ ಬಳಸಿಕೊಳ್ಳಬಹುದು. ಇದು ಮನೆಯಲ್ಲಿಯೇ ಬೆಳೆದ ತಾಜಾ ತಾಜಾ ತೊಂಡೆಕಾಯಿ ಆದ್ದರಿಂದ ಇದರ ತುದಿಯ ತೊಟ್ಟು ಮತ್ತು ಬುಡದಲ್ಲಿ ದಪ್ಪನಾದ ತೊಟ್ಟಿದ್ದರೆ ಈ ರೀತಿಯಾಗಿ ಕತ್ತರಿಸಿ ತೆಗೆಯಬೇಕು. ಈ ತೊಟ್ಟಿನ ತುದಿಯಲ್ಲಿ ಮೊಗ್ಗಿನ ಎಸಳಿನ ಕಪ್ಪಾದ ಭಾಗವೂ ಇರುತ್ತೆ, ಹಾಗಾಗಿ ಅದನ್ನು ಕತ್ತರಿಸಿ ತೆಗೆಯಬೇಕು. ನಂತರ ತೊಳೆದು ಇವನ್ನು ಜಜ್ಜು ಕಲ್ಲಿನಲ್ಲಿ ಕುಟ್ಟಾಣಿಯಲ್ಲಿ ಹಾಕಿ ಜಜ್ಜಬೇಕು. ಈ ರೀತಿ ಜಜ್ಜಿ ಮಾಡೋದ್ರಿಂದ ರುಚಿಯು ವಿಭಿನ್ನವಾಗಿರುತ್ತದೆ. ಕತ್ತರಿಸುವ ಬದಲು ಈ ರೀತಿಯಾಗಿ ಜಜ್ಜಿ ತೊಂಡೆಕಾಯಿ ಹೋಳುಗಳನ್ನು ತೆಗೆದಿಟ್ಟುಕೊಳ್ಳಿ. ನಾನಿದಕ್ಕೆ ನೀರನ್ನು ಹಾಕಿ ಬೇಯಲು ಇಟ್ಟಿದ್ದೀನಿ. ಎಳೆಯ ತೊಂಡೆಕಾಯಿಯು ಆದ್ದರಿಂದ ಬೇಗನೆ ಬೇಯುತ್ತೆ. ಮತ್ತು ನಾವು ಇದನ್ನು ಜಜ್ಜಿದ್ದೀವಿ. ಇದಕ್ಕೆ ಮುಳುಗುವಷ್ಟು ನೀರನ್ನು ಹಾಕಿ ಕುದಿಯಲು ಇಡಿ. ನಂತರ ಒಂದು ಬಾಣಲೆಯಲ್ಲಿ ಒಂದು ಚಮಚ, ನಾನು ಸ್ವಲ್ಪವೇ ಮಾಡೋದ್ರಿಂದ ಇಲ್ಲಿ ಒಂದು ಚಮಚ ಆಗುವಷ್ಟು ಕಡಲೆಬೇಳೆಯನ್ನು ತೆಗೆದುಕೊಂಡು ಇದಕ್ಕೆ ತೆಂಗಿನ ಎಣ್ಣೆಯಲ್ಲಿ ಹುರಿದಿದ್ದೀನಿ. ನೀವು ಯಾವುದೇ ಎಣ್ಣೆಯನ್ನು ಉಪಯೋಗಿಸಿಕೊಳ್ಳಬಹುದು. ಬಂಗಾರದ ಬಣ್ಣ ಬರುತ್ತಿದ್ದಂತೆಯೇ ಇದಕ್ಕೆ ಕೊತ್ತಂಬರಿ, ಜೀರಿಗೆ ಮತ್ತು ಖಾರಕ್ಕೆ ನಾನಿಲ್ಲಿ ಸೂಜಿ ಮೆಣಸನ್ನು ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಹಸಿ ಮೆಣಸನ್ನು ಹಾಕಿಕೊಳ್ಳಬಹುದು. ಉರಿಯನ್ನು ಆರಿಸಿಕೊಳ್ಳಬೇಕು. ಇದೇ ಬಿಸಿಯಲ್ಲಿ ಇವೆಲ್ಲವೂ ಬಿಸಿಯಾಗಿ ಬಂದರೆ ಸಾಕಾಗುತ್ತೆ. ಹಸಿ ಸಾಸಿವೆ, ಜೀರಿಗೆ, ಕೊತ್ತಂಬರಿಯನ್ನು ಹಾಕೋದ್ರಿಂದ ಪಳದ್ಯಕ್ಕೆ ವಿಶಿಷ್ಟ ರುಚಿಯನ್ನು ಕೊಡುತ್ತದೆ. ನಂತರ ಇದಕ್ಕೆ ಹಸಿ ತೆಂಗಿನ ತುರಿಯನ್ನು ಈ ಬಿಸಿ ಬಾಣಲೆಯಲ್ಲಿ ಹಾಕಿ ಸ್ವಲ್ಪ ಮಗುಚಿಕೊಳ್ಳಿ. ನಂತರ ಇದನ್ನು ಮಿಕ್ಸಿ ಜಾರ್ಗೆ ಹಾಕಿ ನೀರನ್ನು ಬೆರೆಸಿ ನುಣ್ಣಗೆ ರುಬ್ಬಿಕೊಳ್ಳಬೇಕು. ರುಬ್ಬುವಾಗ ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕಿಕೊಂಡರೆ ರುಚಿಯೂ ಚೆನ್ನಾಗಿರುತ್ತದೆ, ಆರೋಗ್ಯಕರವಾಗಿಯೂ ಇರುತ್ತದೆ. ಈ ಪಳದ್ಯದಲ್ಲಿ ಅರಿಶಿನವು ಇರಲೇಬೇಕಾಗುತ್ತದೆ. ಅರಿಶಿನ ಬಣ್ಣ ಬಂದರೆ ಪಳದ್ಯದ ಬಣ್ಣವಂತ ಒಂದು ಗುರುತು ಹಿಡಿಯೋದಾಗಿರುತ್ತದೆ. ನೋಡಿ, ಈಗ ಈ ತೆಂಗಿನಕಾಯಿಯನ್ನು ರುಬ್ಬೋದ್ರಲ್ಲಿ ತೊಂಡೆಕಾಯಿಯು ಬೆಂದಿದೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸಿಹಿಯಾಗುವಷ್ಟು ಬೆಲ್ಲವನ್ನು ಹಾಕಬೇಕು.
ಈ ರೀತಿ ಉಪ್ಪು ಬೆಲ್ಲವನ್ನು ಹಾಕಿ ಕುದಿಸಿದ ಈ ತೊಂಡೆಕಾಯಿಗೆ ರುಬ್ಬಿದ ಈ ಕಾಯಿಯ ಮಸಾಲೆಯನ್ನು ಹಾಕಿ ಮಜ್ಜಿಗೆಯನ್ನು ಹಾಕಿದರೆ ಪಳದ್ಯವು ರೆಡಿಯಾಗುತ್ತೆ. ನೋಡಿ, ಸಿಹಿಯಾಗುವಷ್ಟು ಬೆಲ್ಲವನ್ನು ಹಾಕ್ತಾ ಇರೋದು. ಈ ತೊಂಡೆಕಾಯಿಯಿಂದ ಏನೆಲ್ಲ ಅಡುಗೆ ಮಾಡಬಹುದು ಅಂತ ಗೆಳತಿ ಸೌಮ್ಯ ಶ್ರೀಧರ್ ಅವರ ಹತ್ರ ಕೇಳಿದಾಗ ಈ ರೀತಿಯ ಪಳದ್ಯದ ವಿಧಾನವನ್ನು ತಿಳಿಸಿಕೊಟ್ಟಿದ್ದು, ಅದನ್ನು ಮಾಡಿ ನೋಡೋಣವೆಂದು ತಕ್ಷಣವೇ ಮಾಡಿ ರುಚಿಯಾದ್ದರಿಂದ ನಿಮ್ಮೊಡನೆಯೂ ಹಂಚಿಕೊಳ್ತಾ ಇದ್ದೀನಿ. ನಾವು ಪಳದ್ಯಕ್ಕೆ ಕೇವಲ ಕೊತ್ತಂಬರಿ, ಜೀರಿಗೆ, ಸಾಸಿವೆ, ಮೆಣಸು ಮತ್ತು ಈ ತೆಂಗಿನಕಾಯಿಯನ್ನು ಈ ರೀತಿಯಾಗಿ ರುಬ್ಬಿ ಹಾಕ್ತೀವಿ. ಕಡಲೆಬೇಳೆ ಹುರಿಯೋದು ವಿಶೇಷ ಮಸಾಲೆಯಾಗಿದೆ. ನೋಡಿ, ಇದಕ್ಕೆ ಈ ರುಬ್ಬಿದ ತೆಂಗಿನಕಾಯಿಯ ಮಿಶ್ರಣವನ್ನು ಹಾಕಬೇಕು. ನಂತರ ಸ್ವಲ್ಪ ನೀರನ್ನು ಹಾಕಿ ಇದು ಕುದಿಯುವ ಮೊದಲೇ ಉರಿಯನ್ನು ಆರಿಸಬೇಕು. ಪಳದ್ಯಕ್ಕೆ ನಾವು ಯಾವಾಗಲೂ ತುಂಬ ಕುದಿಸುವುದಿಲ್ಲ. ಇದಕ್ಕೆ ಕಡಲೆಬೇಳೆ ಹಾಕೋದ್ರಿಂದ ಒಂದು ಕುದಿ ಬಂದರೂ ಪರವಾಗಿಲ್ಲ. ಪಳದ್ಯವನ್ನು ಹೆಚ್ಚಾಗಿ ಕುದಿಸಿದರೆ ತೆಂಗಿನ ನೀರು ಒಡೆಯುತ್ತದೆ ಅಂತ ಕುದಿಯುವ ಮೊದಲೇ ಕಡೆದ ಮಜ್ಜಿಗೆಯನ್ನು ಹಾಕುವ ಪದ್ಧತಿ ಇದೆ. ನೋಡಿ, ಇದು ಕುದಿಯುತ್ತಿರುವಾಗಲೇ ಈ ಕಡೆದ ಮಜ್ಜಿಗೆಯನ್ನು ಹಾಕಿ ಉರಿಯನ್ನು ಆರಿಸಿ ಇದಕ್ಕೆ ತುಪ್ಪದಲ್ಲಿ ಒಂದು ಒಗ್ಗರಣೆಯನ್ನು ಕೊಟ್ಟರೆ ತುಂಬ ರುಚಿಯಾಗಿರುತ್ತದೆ. ತುಪ್ಪದಕ್ಕೆ ಜೀರಿಗೆ, ಕರಿಬೇವು, ಒಣಮೆಣಸಿನ ಚೂರುಗಳನ್ನು ಹಾಕಿ ಚಟಪಟ ಎನ್ನುತ್ತಿದ್ದಂತೆಯೇ ಉರಿಯನ್ನು ಆರಿಸಿ ಈ ತೊಂಡೆಕಾಯಿ ಪಳದ್ಯಕ್ಕೆ ಹಾಕಬೇಕು. ತಾಜಾ ತೊಂಡೆಕಾಯಿಯ ಈ ಸಿಹಿ ಪಳದ್ಯವು ಬಿಸಿ ಬಿಸಿ ಅನ್ನದೊಡನೆ ತುಂಬ ರುಚಿಯಾಗಿರುತ್ತದೆ. ಈ ವಿಧಾನವು ನಿಮಗೂ ಖುಷಿ ಎನಿಸಿದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಆಗದೆ ವಿಡಿಯೋಗಳನ್ನು ನೋಡುತ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರಿಂದ ನಾನು ಹಾಕುವ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತದೆ. ಹಾಗೆಯೇ ಇದರಿಂದ ಇನ್ನೂ ಏನೆಲ್ಲ ಮಾಡಬಹುದು ಅನ್ನೋದನ್ನು ತಿಳಿಸಿಕೊಡಿ. ನೋಡಿ, ಬಿಸಿ ಬಿಸಿ ಕೆಂಪಕ್ಕಿ ಅನ್ನದೊಡನೆ ಈ ತೊಂಡೆಕಾಯಿಯ ಉಪ್ಪು, ಸಿಹಿ, ಹುಳಿ ಬೆರೆತ ಹೋಳು ಸಹ ತಿನ್ನಲು ತುಂಬ ರುಚಿಯಾಗಿರುತ್ತದೆ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳುಳ್ಳ ವಿಡಿಯೋವನ್ನು ನೋಡಬಹುದು. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.